ಪೆದ್ದಿ ಚಿತ್ರದಲ್ಲಿ ಜಾನ್ವಿ ಲುಕ್ ಹೇಗಿದೆ? ಕಣ್ಣಿಗೆ ಕೂಲಿಂಗ್ ಗ್ಲಾಸ್, ಮಸ್ತ್ ಪೋಸ್. ಪಡ್ಡೆ ಹುಡುಗರ ನಿದ್ದೆ ಕದಿಯೋದು ಪಕ್ಕಾ. ಎಸ್, ತನ್ನ ಮೈಮಾಟದಿಂದ ಪಡ್ಡೆ ಹುಡುಗರ ನಿದ್ದೆ ಕದಿಯುತ್ತಿರುವ ಬೆಡಗಿ ಮುದ್ದು ಮನಸ್ಸಿನ ದೊಡ್ಡ ಮನೆ ಹುಡುಗಿ ಜಾನ್ವಿ ಕಪೂರ್. ನಟನೆಯಲ್ಲಿ, ಸೌಂದರ್ಯದಲ್ಲಿ ತಾಯಿಯನ್ನೇ ಹೋಲುವ ಈ ಬೆಡಗಿ ಸದ್ಯ ತನ್ನ ಹೊಸ ಸಿನಿಮಾದ ಮೂಲಕ ಫ್ಯಾನ್ಸ್ ಅನ್ನ ರಂಜಿಸೋಕೆ ಬರ್ತಿದ್ದಾರೆ. ಹೌದು, ಗ್ಲೋಬಲ್ ಸ್ಟಾರ್ ರಾಮ್ ಚರಣ್ ಅಭಿನಯದ ಬಹು ನಿರೀಕ್ಷಿತ ಪೆದ್ದಿ ಸಿನಿಮಾದ ಶೂಟಿಂಗ್ ಭರದಿಂದ ಸಾಗುತ್ತಿದೆ. ಉಪ್ಪೇನ ಸಿನಿಮಾವನ್ನ ನಿರ್ದೇಶಿಸಿದ್ದ ಬುಚ್ಚಿಬಾಬು ಸನಾ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಪೆದ್ದಿ ಸಿನಿಮಾದಲ್ಲಿ ರಾಮ್ ಚರಣ್ಗೆ ಬಾಲಿವುಡ್ ನಟಿ ಜಾನ್ವಿ ಕಪೂರ್ ನಾಯಕಿಯಾಗಿ ನಟಿಸಿದ್ದು, ಇದೀಗ ಚಿತ್ರತಂಡ ಜಾನ್ವಿ ಕಪೂರ್ ಫಸ್ಟ್ ಲುಕ್ ಅನ್ನ ಬಿಡುಗಡೆ ಮಾಡಿದೆ. ಇದರಲ್ಲಿ ಜಾನ್ವಿ ನಿರ್ವಹಿಸುತ್ತಿರುವ ಪಾತ್ರದ ಹೆಸರು ಗೊತ್ತಾಗಿದೆ. ರಗಡ್ ಲುಕ್ ಅಲ್ಲಿಯೇ ಜಾನ್ವಿ ಇಲ್ಲಿ ಕಾಣಿಸ್ಕೊಳ್ತಿದ್ದು, ಜೀಪ್ ಮೇಲೆ ಹತ್ತು ನಿಂತು ಕಣ್ಣಿಗೆ ಕನ್ನಡಕ ಕೂಡ ಧರಿಸಿ ಮಸ್ತ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಒಂದು ಲುಕ್ ಚಿತ್ರದ ಜಾನ್ವಿ ಕಪೂರ್ ಪಾತ್ರದ ಬಗೆಗಿನ ಕುತೂಹಲವನ್ನ ಹೆಚ್ಚಿಸಿದೆ. ಇನ್ನು ಪೆದ್ದೆ ಚಿತ್ರದಲ್ಲಿ ಜಾನ್ವಿ ಕಪೂರ್ ಪಾತ್ರದ ಹೆಸರು ಏನು ಅನ್ನುವ ಪ್ರಶ್ನೆಗೆ ಉತ್ತರ ಕೂಡ ಸಿಕ್ಕಿದೆ. ಸಿನಿಮಾ ತಂಡವೇ ಈ ಪಾತ್ರದ ಹೆಸರನ್ನ ಹೇಳ್ಕೊಂಡಿದ್ದು, ಅಚ್ಚಿಯಮ್ಮ ಅನ್ನುವ ರೋಲ್ ಅಲ್ಲಿಯೇ ಜಾನ್ವಿ ಇಲ್ಲಿ ನಟಿಸುತ್ತಿದ್ದಾರೆ. ಇದುವರೆಗೆ ನಾವು ಜಾನ್ವಿ ಕಪೂರನ್ನ ಸೌಮ್ಯ ಸ್ವಭಾವದ ಮತ್ತು ಹುಡುಗಿಯ ಕ್ಯಾರೆಕ್ಟರ್ ಅಲ್ಲಿ ನೋಡಿದ್ದೇವೆ. ಆದ್ರೆ ಈ ಸಿನಿಮಾದಲ್ಲಿ ಜಾನ್ವಿ ಸ್ವಲ್ಪ ಡಿಫ್ರೆಂಟ್ ಲುಕ್ ನಲ್ಲಿಯೇ ಕಾಣಿಸಿಕೊಳ್ಳುತ್ತಿದ್ದಾರೆ. ಪೆದ್ದಿ ಚಿತ್ರದಲ್ಲಿ ಪೆದ್ದಿಯ ರೂಪದಲ್ಲೇ ಜಾನ್ವಿ ಕಾಣಿಸಿಕೊಳ್ತಾರೋ ಏನೋ ಅನ್ನೋರಿಗೆ ಈ ಚಿತ್ರದ ಫಸ್ಟ್ ಲುಕ್ ಶಾಕ್ ಕೊಟ್ಟಿದೆ. ಎಸ್, ಈ ಸಿನಿಮಾದಲ್ಲಿ ಈಕೆಯ ಪಾತ್ರ ರಗಡ್ ಆಗಿಯೇ ಇದೆ. ಜಾನ್ವಿ ಕಪೂರ್ ಫಸ್ಟ್ ಪೋಸ್ಟರ್ ರಿಲೀಸ್ ಆಗಿದ್ದು, ಇದರಲ್ಲಿ ಜಾನ್ವಿ ಸಖತ್ತಾಗಿಯೇ ಕಾಣಿಸಿಕೊಂಡಿದ್ದಾರೆ. ಕಣ್ಣಿಗೆ ಕಪ್ಪು ಬಣ್ಣದ ಕೂಲಿಂಗ್ ಗ್ಲಾಸ್ ಹಾಕಿ ಸಖತ್ ಬೋಲ್ಡ್ ರೀತಿಯ ಪಾತ್ರದಲ್ಲಿ ಮಿಂಚಲು ರೆಡಿಯಾಗುತ್ತಿದ್ದಾರೆ. ಈ ರೀತಿಯ ಪಾತ್ರದ ಎರಡು ಪೋಸ್ಟರ್ ಈಗಾಗಲೇ ರಿಲೀಸ್ ಆಗಿವೆ. ರಾಮ್ ಚರಣ್ ಪಾತ್ರವೂ ಹಾಗೆ ಇದ್ದುದರಿಂದ ಜಾನ್ವಿ ಕಪೂರ್ ಪಾತ್ರವನ್ನ ಡೈರೆಕ್ಟರ್ ಬುಚ್ಚಿಬಾಬು ಮ್ಯಾಚ್ ಆಗೋ ರೀತಿನೇ ಬರೆದಿದ್ದೇನೆ ಎಂದು ತಿಳಿಸಿದ್ದಾರೆ. ಇನ್ನು ಪೆದ್ದೆ ಚಿತ್ರ ಕ್ರೀಡಾಧಾರಿತ ಸಿನಿಮಾ ಆಗಿದ್ದು, ಈ ಚಿತ್ರದಲ್ಲಿ ನಮ್ಮ ದೊಡ್ಡ ಮನೆ ಮಗ ಶಿವರಾಜ್ ಕುಮಾರ್ ಪ್ರಮುಖ ರೋಲ್ನಲ್ಲಿ ಕಾಣಿಸ್ಕೊಳ್ತಿರೋದು ಖುಷಿಯ ವಿಚಾರ.
ಎಸ್, ಪೆದ್ದಿ ಚಿತ್ರದಲ್ಲಿ ರಾಮ್ ಚರಣ್ ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವ ಪಾತ್ರವೇ ಇದಾಗಿದ್ದು, ಇದರಲ್ಲಿ ಅಭಿನಯಿಸಿರೋ ಖುಷಿಯನ್ನ ಶಿವರಾಜ್ ಕುಮಾರ್ ಈಗಾಗಲೇ ಹಂಚಿಕೊಂಡಿದ್ದಾರೆ. ಇನ್ನು ಈ ಚಿತ್ರಕ್ಕೆ AR Rahman ಸಂಗೀತ ಸಂಯೋಜನೆ ಮಾಡಿದ್ದು, ಆರ್ ರತ್ನವೇಲು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಮಾರ್ಚ್ 27, 2026ರಂದು ಈ ಚಿತ್ರ ರಿಲೀಸ್ ಆಗುತ್ತಿದ್ದು, ಈ ಚಿತ್ರದ ಪೋಸ್ಟರ್ ಗಮನ ಸೆಳೆದಿದೆ. ರಾಮ್ ಚರಣ್ ಪಾತ್ರದ ಕದರ್ ಬೇರೆ ಫೀಲ್ ಕೊಡ್ತಿರೋದು ರಾಮ್ ಚರಣ್ ಫ್ಯಾನ್ಸ್ಗೆ ಕುತೂಹಲ ಹೆಚ್ಚಿಸುತ್ತಿದೆ. ಇನ್ನು ಡೈರೆಕ್ಟರ್ ಬುಚ್ಚಿಬಾಬು ಸನಾ ಚಿತ್ರದ ಶೂಟಿಂಗ್ ಅನ್ನ ಭರದಿಂದಲೇ ಮಾಡುತ್ತಿದ್ದಾರೆ. ಇನ್ನುಳಿದಂತೆ ಈ ಸಿನಿಮಾ ಸೌಂಡ್ ಮಾಡುತ್ತಲೇ ಇದೆ. ಸಿನಿಮಾದ ಟೈಟಲ್ನಿಂದ ಹಿಡಿದು ಸ್ಟಾರ್ಗಳಿಂದಲೂ ಇದು ಗಮನ ಸೆಳೆಯುತ್ತಿದೆ. ರಾಮ್ ಚರಣ್, ಜಾನ್ವಿ ಕಪೂರ್, ಶಿವರಾಜ್ ಕುಮಾರ್ ಸೇರಿದಂತೆ ಇನ್ನು ಅನೇಕರು ಈ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದಾರೆ.